ಎಷ್ಟು ಚಾಲೆಂಜಿಂಗ್ ಆಗಿದೆ, ಆ, ಎಷ್ಟು ಚಾಲೆಂಜಿಂಗ್ ಆಗಿದೆ ಸರ್ ಜವಾಬ್ದಾರಿ?
ಹೆಣ್ಗೂ ಅಲ್ಲ, ನಾನು ಹೀರೋ ಅಲ್ಲ. ಏ ಇಲ್ಲಮ್ಮ, ನಾನು ನಾನು ಇದನ್ನ ಹೀರೋ ಅಂತ ನಾನು ಒಪ್ಕೊಳ್ಳೋದು. ಕಥೆನೇ ಹೀರೋ, ನಾನು ದೇವರೇ ಹೀರೋ ಅಲ್ಲ.
ಹಾಂ,
ಹೀರೋ ಅಂತಂದ್ರೆ ಫೈಟ್ ಗೀಟ್ ಎಲ್ಲ ಮಾಡ್ಕೊಂಡು ಸಾಂಗಲ್ಲಿ ಡ್ಯಾನ್ಸು ಊಟಿ ಗೀಟಿಗೆಲ್ಲ ಹೋಗ ಚಳಿಲೆಲ್ಲ ಅಯ್ಯೋಪ್ಪ ಎಲ್ಲಿ ಫುಲ್ ಎಲ್ಲ ಕಷ್ಟ ಅವೆಲ್ಲ ಆಗಲ್ಲ.
ಬಟ್ ಕೊಚ್ಚಂಗ್ ಬಂದ್ಬಿಟ್ಟಿದ್ರಲ್ಲ ಸರ್.
ಈ ಕಥೆನೇ ನಾಯಕ, ನಾನಲ್ಲ. ಈ ಇದು ಮುಂದೆ ಏನು ಈಗ ಅದಕ್ಕಿಂತ ಹಿಂದೇನು ಹೇಳಿದೆ, ಬೇ ಸುಮ್ಮನೆ ಜವಾಬ್ದಾರಿ ಇಲ್ಲದೆ ಮಾಡ್ತಿದ್ರಿ ಅಂತಂದ್ರೆ.
ಅಲ್ಲ ಸರ್, ಈಗ ಈಗ ಸಿನಿಮಾನ ಪೂರ್ಣ ಜವಾಬ್ದಾರಿ ನಿಮ್ಮದು ಮುನ್ನಡೆಸೋದು.
ಹಾಂ ಅಲ್ಲ, ಇದಕ್ಕೂ ಹಿಂದಿನ ಯಾವ ಒಂದು ಸಣ್ಣ ಸೀನ್ ಇದ್ರೂ ನಂಗೆ ಜವಾಬ್ದಾರಿ ಇದು ಮಾಡ್ತೀನಮ್ಮ.
ಈಗ ರ ಈಗ ಸಿನಿಮಾನ ನಾವೇನಕ್ಕೆ ನೋಡೋಕೆ ಬರ್ತೀವಿ? ನೀವು ಮತ್ತು ಅವರಿದ್ದೀರಾ, ಹೆಂಗಿರುತ್ತೆ ಜುಗಲ್ ಬಂದಿ ನಿಮ್ಮಿಬ್ರದ್ದು ಕಾಂಪಿಟಿಷನ್ ಕೊಟ್ಕೊಂಡು ಇಬ್ಬರು ರಂಗಭೂಮಿ ಕಲಾವಿದರೆ, ಅವರು ಗೋಪಾಲ್ ದೇಶಪಾಂಡೆ, ನೀವು ರಂಗಾಯಣ ರಘು, ಇಬ್ರದ್ದು ಒಂದೇ ಅವತಾರ, ಆದರೆ ಬೇರೆ ಬೇರೆ ಅವತಾರ ಅಷ್ಟೇ. ಸೊ ಹೆಂಗೆ ಮಾಡಿರ್ಬೋದು ಅಂತ ನೋಡೋಕೆ ಬರ್ತೀವಿ. ಸೊ ಇಡೀ ಜವಾಬ್ದಾರಿ ನಿಮ್ಮ ಮೇಲೇ ಇರುತ್ತೆ. ಸೊ ಎಷ್ಟು ಜವಾಬ್ದಾರಿ ಅದು, ಎಷ್ಟು ರೆಸ್ಪಾನ್ಸಿಬಲ್ ಫೀಲ್ ಆಗ್ತೀರಾ ಸರ್ ಅದು?
ಎಲ್ಲ ಎಲ್ಲದಕ್ಕೂ ನಾವು ರೆಸ್ಪಾನ್ಸಿಬಲ್ ತಗೋತೀನಿ. ಯಾವುದೇ ಸಿ ಇದೊಂದು ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ಆಗಲಿ ಅದು ಎಲ್ಲ ಸಿನಿಮಾ ರೆಸ್ಪಾನ್ಸಿಬಲ್ ತಗೋತೀವಿ. ಇದನ್ನ ಯಾಕಿದು ಅಂತ ನಾನು ದಿನಗಳು ಜಾಸ್ತಿ ಇದ್ವು. ನಾನು ಇದಕ್ಕಿಂತ ಮುಂಚೆ ನಾನು ಇಪ್ಪತ್ತೈದು ಮೂವತ್ತು ದಿನ ಕ್ಯಾರೆಕ್ಟರ್, ಮೂವತ್ತೈದು ದಿವಸದ ಕ್ಯಾರೆಕ್ಟರ್ ಮಾಡಿಲ್ಲ ಅಂತ ಮಾಡಿದ್ದೀನಿ.
ಹ್ಞೂ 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 ಮಾಡಿದ್ದೀರ.
ಮೂವತ್ತು ಮೂವತ್ತೈದು ನಲವತ್ತು ಐವತ್ತು ದಿವಸದ ಕ್ಯಾರೆಕ್ಟರ್ ಎಲ್ಲ ಮಾಡಿದ್ದೀನಿ. ಇದು ಏನಾಗುತ್ತೆ ಅಂತ ಇದು ಏನೋ ನಮಗೆ ಅಂತ ಅನಿಸ್ತು. ಇದು ಯಾವುದು ಕೊರಿಯನ್ದಲ್ಲ, ಬ್ಯಾಂಕಾಕ್ದಲ್ಲ, ಆಮೇಲಿಂದ ಚೈನಾದಲ್ಲ, ಆಮೇಲೆ ಇದ್ರದ್ದು ನಮ್ಮ ಅಕ್ಕ ತಂಗಿ ಬಾ ನಮ್ಮದು ನಮ್ಮ ಸಣ್ಣಮ್ಮಯಿಂದು ತಮಿಳ್ದಲ್ಲ, ನಮ್ಮ ದೊಡ್ಡಮ್ಮಂದು ತೆಲುಗಲ್ಲ.
ಹ್ಞೂ ಓಕೆ.
ಇದು ನಾವು ನಮ್ಮದೇ ನಮ್ಮ ಕನ್ನಡ ಮುಂದು ನಿಜವಾಗ್ಲೂ ಯೋಚನೆ ಮಾಡಿ ನಮ್ಮ ಶಿವಮೊಗ್ಗದ ಮಾಡಿದಾಗೆಲ್ಲ ಆಯಿತು ಅಂದ್ಕೊಂಡು ಆ ಒಂದು ಫೀಲಲ್ಲಿ ಇದ್ವಿ ನಾವು.
ಹ್ಞೂ
ಹಾಗಾಗಿ ಅಂದರೆ ಹೌದಪ್ಪ, ಕೆಲವು ಸತಿ ಪಾತ್ರವನ್ನು ವ್ಯಕ್ತಪಡಿಸ್ಬೇಕಾಗತ್ತೆ, ಅದೊಂದು ಕಮರ್ಷಿಯಲ್ ಆಸ್ಪೆಕ್ಟ್ ನಿಮ್ಗೆ ಅದು ಗೊತ್ತು. ಇನ್ನು ಕೆಲವಲ್ಲಿ ಪಾತ್ರದ ಜೊತೆ ಇರಬೇಕಾಗತ್ತೆ. ನಾವು ಪಾತ್ರದ ಜೊತೆ ಇದ್ವಿ ಅಷ್ಟೆ, ಇದ್ವಿ. ಅವ್ರು ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾರೆ. ಅದ್ರಲ್ಲಿ ಯಾವತ್ತೂ ಒಂದು ದಿವಸ ಇದು ಫೇವರು ಅದು ಫೇವರು ಆ ಥರದ್ದು ಈ ಥರದ್ದೇನೂ ಇಲ್ಲ. ಆ ಪಾತ್ರದ ಜೊತೆ ಬದುಕ್ತಾ ಹೋಗ್ಬಿಟ್ವಿ ಅಷ್ಟೇ. ಅದನ್ನು ಅಂದರೆ ನಿಮ್ಗದು ಎಲ್ಲ ದೇವ್ರಿಗೂ ಒಂದೇ ಮಂತ್ರ ಹಾಕೋಕ್ಕಾಗಲ್ವಲ್ಲ, ಬೇರೆ ಬೇರೆ ಮಂತ್ರ ಹಾಕ್ಬೇಕು. ಗಣಪತಿಗೆ ಬೇರೆ ಹಾಕ್ಬೇಕು, ಇವ್ರಿಗೆ ಬೇರೆ ಮಂತ್ರ ಹಾಕ್ಬಿಟ್ವಿ ನಾವು. ಇವ್ರು ಬಂದಾಗ ಶಿವಮೊಗ್ಗದವರು ಅಂತ ಬೇರೆ ಮಂತ್ರ ಹಾಕಿ ನಾಕಬಂದಿ ಹಾಕಿ ಹೋಮಕ್ಕೆ ಕುಂತ್ಬಿಟ್ವಿ.
ಹ್ಞೂ
ಇದು ಅದೇನು ಮಾಡ್ತೀರಿ, ಜನ ಬರ್ತಾ ಇಲ್ಲ ಅಂತೀರಾ ಏನೋ ನೋಡೋಣ ತರ್ರಿ, ಇನ್ನೊಂದು ಬೇರೆ ಏನೋ ಮಂತ್ರ ಹಾಕ್ಬಿಟ್ಟು
ಸರ್ ಸರ್ ಈಗ ಚಿತ್ರರಂಗದಲ್ಲಿ ಒಂದು ಹೊಸದು ಶುರುವಾಗಿದೆ. ಏನು ಅಂದರೆ, ಸಿನಿಮಾ ರಿಲೀಸ್ ಆದ ದಿನ ಥಿಯೇಟ್ರ್ ಪುಲ್ಲಿಂಗ್ ಮಾಡಬೇಕು ಅನ್ನೋಂಥದ್ದು. ಅದಕ್ಕೆ ಏನೋ ಒಂದಿಷ್ಟು ಏಜೆನ್ಸಿಗಳು ಹುಟ್ಕೊಂಡಿದೆ. ಇದಕ್ಕೆ ನೀವು ಏನು ಹೇಳ್ತೀರಾ ಸರ್?
ಗೊತ್ತಿಲ್ಲ ಸರ್, ನಂಗೆ ಆ ವಿದ್ಯೆಗಳೇ ಗೊತ್ತಿಲ್ಲ.
ಹ್ಞೂ
ಒಂದು ಆರ್ಗ್ಯಾನಿಕ್ ಆಗಿ ನಿಜವಾಗ್ಲೂ ಈ ಮಾಡ್ತೀವಿ, ಚೆನ್ನಾಗಿದ್ದಾವೆ ನಮ್ಗೆ. ಅದು ಅದ್ರ ಬಗ್ಗೆ ನಾನು ಅಲ್ಲಿಂದ ಬಂದವನಲ್ವಾ, ನೆಗೆಟಿವ್ ಕಾಲದಿಂದ ಏ ಚೆನ್ನಾಗಿದೆ ಚೆನ್ನಾಗಿದೆ ಮುಂಗಾರು ಮಳೆ ನಿಮಗೆ ಗೊತ್ತು, ಎರಡು ವಾರ ಅಂದ
ಹ್ಞೂ ಹ್ಞೂ
ನಾನು ಜಗಳ ಮಾಡ್ತಿದ್ದಾನಲ್ಲಪ್ಪಿ,
ಆಮೇಲೆ ಪ್ರವಾಹದ ಥರ ಬಂದ್ಬಿಡ್ತು.
ಹೌದು.
ಆ ಥರದ್ದು ನಮ್ಗೆ ನಮ್ಮ ಕಣ್ಣೆದುರಿಗೆ ಈಗ ಎಷ್ಟೋ ಸಿನಿಮಾಗಳು ನಮ್ಮ ಕಣ್ಣೆದುರಿಗೆ ಗೆದ್ದಿದಾವಲ್ಲ.
ಇಲ್ಲ ಇಲ್ಲ ಬೈಕ್ ತಗೋತಿದ್ದಾನೆ.
ಈಗ ಬಾಹುಬಲಿ ಸಿನಿಮಾ ಎದುರಿಗೆ ನಮ್ಮದು ರಂಗಿತರಂಗ ಗೆಲ್ತು.
ಸಿಕ್ಸ್ ಮೈನಸ್ ಫೈವ್ ಹೆಂಗೆ ಎಂತೆಂಥ ಸಿನಿಮಾ ಗೆಲ್ಸಿದಾರಲ್ಲ, ಸಾಕಷ್ಟು ಗೆಲ್ಸಿದ್ದಾರೆ. ನಮ್ಗೆ ಆ ನಂಬಿಕೆಲೇ ಇತ್ತು. ಇದ್ಯಾವುದೋ ಕರೋನಾ ಓ ಟಿ ಟಿ ನಮಗೆ ಗೊತ್ತಿಲ್ಲ, ಇದು ಎಫೆಕ್ಟ್ ನಮಗೆ ಕರೋನಾ ಆದ್ಮೇಲೆ ಓ ಟಿ ಟಿ ಆಗಿರೋದು. ಇದು ಒಂಥರ ಜನಕ್ಕೆ ಅದೊಂದು ಟ್ಯೂನಪ್ ಆಗಿದ್ದಾರೆ, ಗೊತ್ತಿಲ್ಲ. ಹಂಗೆ ನೋಡ್ರೆ ಕಾಟೇರ ಐವತ್ತು ದಿವಸ ಚೆನ್ನಾಗಿ ನೋಡಿದ್ದಾರೆ, ಹ್ಞೂ ಚೆನ್ನಾಗಿ ನೋಡಿದ್ದಾರೆ. ಐವತ್ತು ದಿವಸ ಆಗಿದೆಯಲ್ಲ, ಫಸ್ಟ್ ಕ್ಲಾಸಾಗಿ ಸುಮಾರು ಸೆಂಟ್ರ್ ಕಡೆ ಐವತ್ತು ದಿವಸ ಆಗಿದೆ. ಏನು ಕಾರಣ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ. ಅದಕ್ಕೆ ಹಂಗಾಗಿ
ಅಲ್ಲ, ಒಂದೇ ಒಂದೇ ಒಂದು ವಾರದಲ್ಲಿ ಏಳು ಎಂಟು ಸಿನಿಮಾಗಳು ರಿಲೀಸ್ ಆದಾಗ
ಅದು ಚೇಂಬರು ತನ್ನ ಹಿಡಿತ ಕಳ್ಕೊಂಡಿದೆ.
ಹ್ಞೂ
ಮೊದಲಿಗೆ ನಾಲ್ಕು ಸಿನಿಮಾ ಇತ್ತು,
ಈಗ ಒಂದು ಟೈಮಲ್ಲಿ ಗಾಂಧಿ ಶುಕ್ರವಾರ ಅಂದರೆ ಒಂದು ಅಥವಾ ಎರಡು ಸಿನಿಮಾ ಇತ್ತು, ಒಂದು ಜೋಶ್ ಇರ್ತಾ ಇತ್ತು,
ಈಗ ಯಾವಾಗ ಬೇಕಾದ್ರೆ ಹಬ್ಬ ಮಾಡ್ಬೋದು ನೀವು.
ಮಾಡ್ಬೋದು. ಈಗ ಎಲ್ಲಿ ಅದ
ಎಂಟು ಜನ ಒಂಬತ್ತು ಜನ ಸೇರ್ಕೊಂಡ್ರೆ ಸಾಕು, ಹಬ್ಬ ಹಬ್ಬ ಮಾಡ್ಬಿಡ್ಬೋದು ನೀವು.
ಈಗ?
ಅದಕ್ಕೆ ಇಲ್ಲಿ ಚೇಂಬರ್ ಅದಕ್ಕೆ ತುಂಬ ವ್ಯವಸ್ಥಿತವಾಗಿತ್ತು, ಗೊತ್ತಿಲ್ಲ ಅದು ಯಾಕೋ ಚೇಂಬರ್ ಏನು ಅದು ಕಾರಣ.
ಅದು ಅದೂ ಒಂದು ಕಾರಣ. ನಾನು ಮೊದಲು ನಾನು ನಿಮ್ಗೆ ಹೇಳಿದ್ದು ಥಿಯೇಟ್ರ್ ಪುಲ್ಲಿಂಗು
ಹೌದು ಹೌದು,
ನಾವು ಬರಲ್ಲ,
ಈ ಮಾತು ಯಾಕೆ ಕೇಳಿ ಬರ್ತಾ ಇದೆ ಅಂದರೆ ಅದಕ್ಕೂ ಅದು ಒಂದು ಕಾರಣ ಅಂತ.
ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಅದು ಕಾರಣ.
ಬೇಗ ಹೋಗು.
ಯಾವ ಪ್ರೊಡ್ಯೂಸರ್ಸ್ಗೆ ಏನಾಗಲ್ಲ.
ಅಲ್ಲೇ ಪ್ರಶಾಂತ್ ಹತ್ರ ಇದೆ ನೋಡು.
ನಾಲ್ಕು ಹಣ ಏನಣ್ಣ.